ಶಿವಮೊಗ್ಗದ ಡಿಸಿ ಕಚೇರಿ ಆವರಣದಲ್ಲಿ ಬಿಜೆಪಿ ವತಿಯಿಂದ ಸಾಗರದ ಒಬಿಸಿ ಮೋರ್ಚಾದ ಅಧ್ಯಕ್ಷ ವಿನೋದ್ ರಾಜ್ ಅವರ ಗಡಿಪಾರು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಉದ್ದೇಶಪೂರ್ವಕವಾಗಿ ಹಿಂದುಳಿದ ವರ್ಗದವರನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ ಎಂದು ಪ್ರತಿಭಟನಾಗಾರರು ಆರೋಪಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸಂಸದ BY Raghavendra, ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಡಿಎಸ್ ಅರುಣ್, ರುದ್ರೇಗೌಡ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು.
ಮುಖಂಡರು, ಅಲ್ಲಿಯ ಶಾಸಕರು, ರಾಜ್ಯ ಕಾಂಗ್ರೆಸ್ ಮಾಡ್ತಾ ಇದೆ. ಇದನ್ನ ಉಗ್ರವಾಗಿ ಖಂಡಿಸಿದ್ರ ಮೂಲಕ
ಆದೇಶ. ಭಾರತ್ ಮಾತಾ ಕಿ ಭಾರತ್.
ಹಿಂದುಳಿದ ವರ್ಗಗಳ ಮೇಲೆ ಬೇಕೇ ಬೇಕು, ಬೇಕೇ ಬೇಕು. ಗಡಿಪಾರು ಆದೇಶ, ವಿನೋದ್ ರಾಜ್ ಮೇಲಿನ ಗಡಿಪಾರು ಆದೇಶ.
ಶಾಸಕ ಬೇಳೂರು ಗೋಪಾಲಕೃಷ್ಣಕ್ಕೆ ಮಳೆಯುತ್ತಿರುವ ಜಿಲ್ಲಾಡಳಿತಕ್ಕೆ ರದ್ದಾಗಲಿ, ರದ್ದಾಗಲಿ.
ವಿನೋದ್ ರಾಜ್ ಕೇಸ್ ರದ್ದಾಗಲಿ. ಬೇಕೇ ಬೇಕು. ಸುಳ್ಳು ಕೇಸುಗಳನ್ನು ದಾಖಲಿಸಿರುವ ಜಿಲ್ಲಾಡಳಿತಕ್ಕೆ, ರಾಜಕೀಯ ಪ್ರೇರಿತ ಗಡಿಪಾರು ಮಾಡುತ್ತಿರುವ ಕಾಂಗ್ರೆಸ್. ಗಡಿಪಾರು ಆದೇಶಕ್ಕೆ ಕಾರಣ ಏನು ಅಂತೇಳಿ ಜಿಲ್ಲಾಧಿಕಾರಿಗಳಿಗೂ ಮಾಹಿತಿ ಇಲ್ಲ, ಪೊಲೀಸ್ ವರಿಷ್ಠಾಧಿಕಾರಿ SP ಅವರಿಗೂ ಮಾಹಿತಿ ಇಲ್ಲ. AC ಅವರು ಈಗ ಕಡತವನ್ನು ನೋಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ವಿನೋದ್ ರಾಜ್ ಒಬ್ಬ ಹಿಂದುಳಿದ ವರ್ಗದ ಮುಖಂಡನನ್ನ ಬೀದರ್ಗೆ ಗಡಿಪಾರು ಮಾಡಿದ್ದಾರೆ. ಚುನಾವಣೆಗೆ ಮುನ್ನಾ ದಿನ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲದೆ ಇರೋ ಹಾಗೆ ಅವರನ್ನ ಗಡಿಪಾರು ಮಾಡ್ತಕ್ಕಂಥ ಕಾರ್ಯವನ್ನ ಸಾಗರದಲ್ಲಿ ಮಾಡಿದ್ದಾರೆ AC ಅವರು. ಮೌಖಿಕವಾಗಿ ಆಗ್ರಹವನ್ನ ಸನ್ಮಾನ್ಯ ಸಂಸದರಾದಂಥ BY Raghavendra ಅವರು, ರುದ್ರೇಗೌಡರು, DS Arun ರವರು, ಎಸ್ ದತ್ತಾತ್ರೇಯ ಅವರು, ರಾಜ್ಯದ ಮಂಜುಳಾ ಮೇಡಮ್ ರವರ ಸಮಕ್ಷಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೋದಾಗ ಜಿಲ್ಲಾಧಿಕಾರಿಗಳ ಗಮನಕ್ಕಿಲ್ಲ, AC ಅವ್ರಿಗೂ ಕೂಡ ಈ ಫೈಲ್ನ ಬಗ್ಗೆ, ಕಡತದ ಬಗ್ಗೆ ಮಾಹಿತಿನೇ ಇಲ್ಲ. ಸ್ಥಳೀಯವಾಗಿ ಪ್ರಭಾವಕ್ಕೆ ಒಳಗಾಗಿ, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ MLAಯ ಪ್ರಭಾವಕ್ಕೆ ಒಳಗಾಗಿ ವಿನೋದ್ ರಾಜ್ ಅವರನ್ನ ಗಡಿಪಾರು ಮಾಡಿದ್ದಾರೆ. ಈ ಹೇಯ ಕೃತ್ಯವನ್ನ OBC ಅವರ ಮೇಲೆ ಗದಾಪ್ರಹಾರ ಮಾಡಿರೋದನ್ನ ಬಿಜೆಪಿ ಖಂಡಿಸುತ್ತೆ. ತಕ್ಷಣದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಗಡಿಪಾರನ್ನ ರದ್ದುಪಡಿಸಿ ಸಹಜ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಿಂದುಳಿದ ವರ್ಗದವರ ಮೇಲೆ ಈ ತುಳಿತದ ದಬ್ಬಾಳಿಕೆಯ ರಾಜಕಾರಣವನ್ನ ಕಾಂಗ್ರೆಸ್ ಪ್ರೇರಣೆಗೆ ಒಳಗಾಗಿ ಮಾಡಬಾರ್ದು ಅಂತ ಹೇಳಿ ಸನ್ಮಾನ್ಯ ಸಂಸದರಾದಂಥ BY Raghavendra ಅವರ ನೇತೃತ್ವದಲ್ಲಿ, ನಮ್ಮ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಆಗ್ರಹವನ್ನು ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಡಿದ್ದೇವೆ.
ಹಗಲು ರಾತ್ರಿ ಕೆಲಸ ಮಾಡುವಂಥ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಅವರು ತುಂಬ ಸಕ್ರಿಯವಾಗಿ ಏನು ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಇದ್ರ ಈ ಕೇಸ್ ಮುಖಾಂತರ ಡಿಮಾರಲೈಸ್ ಮಾಡುವಂಥ ಒಂದು ಷಡ್ಯಂತ್ರ ಈ ಒಂದು ಚೌಕಟ್ಟಲ್ಲಿ ನಡೀತಾ ಇದೆ. ಹಾಗಾಗಿ ಯಾವ್ದಾದ್ರು ಕೂಡ ಧೃತಿ ಕೆಡಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನಾಲ್ಕೈದು ಜನ ಗೌರವಾನ್ವಿತ ನಮ್ಮ ನಾಯಕರುಗಳು, ನಮ್ಮ MLCಗಳು, ನಮ್ಮ ಶಾಸಕರಿದ್ದಾರೆ, ದೇವದುರ್ಗ ಅಂತ ಮುಖಂಡರುಗಳಿದ್ದಾರೆ. ಹಾಗೆ ಈ ರೀತಿಯಂಥ ಷಂಡ ರಾಜಕಾರಣಕ್ಕೆ ನಾವು ಯಾರು ಕೂಡ ತಲೆ ತಗ್ಗಿಸ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಸಂದರ್ಭ ಬಂದರೆ ಬೀದಿ ಇಳಿದು ಹೋರಾಟ ಮಾಡ್ಬೇಕಂತ ಹೇಳ್ತೇನೆ.